ಈ ಹಂಚಿನಾಳ ಗ್ರಾಮದ ಸಮಸ್ತ ಗುರು ಹಿರಿಯರೇ, ತಾಯಂದಿರೇ, ತಮ್ಮೆಲ್ಲರಿಗೂ ನಮಿಸುತ್ತಾ ನಾನು ಕೆಲವೊಂದು ಅನಿಸಿಕೆಗಳನ್ನು ಅಥವಾ ಮಾತುಗಳನ್ನು ಹೇಳಲು ಇಚ್ಛೆಪಡುತ್ತೇನೆ. ಈ ಒಂದು ಗುರು ಪರಂಪರೆ ನಮ್ಮ ಶ್ರೀ ಶಾಪುರ ಮಠದ ಶ್ರೀ ಶ್ರೀಗಳನ್ನು ಕರೆಸಿ ಈ ಒಂದು ದೇವಿಯ ಒಂದು ಪ್ರವಚನ ನಡೆಸ್ಬೇಕಂತ ನಿಮಗೇನ ಅದು ಸಂಕಲ್ಪ ಮಾಡಿರಿ. ಆ ಸಂಕಲ್ಪಕ್ಕ ಆ ಮಹಾತಾಯಿ ಜಗನ್ಮಾತೆ ಕರುಣಿಸಿ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದಾರ. ಮತ್ತ ಇದು ನಾ ಇದು ಯಾಕೆ ಹೇಳ್ಬೇಕಾಗಿತ್ತಪ್ಪ ಅಂತಂದ್ರ, ಅವರು ಬಹಳ ಮೇಧಾವಿಗಳು. ಅಷ್ಟಿಷ್ಟೇ ಅಲ್ಲ, ವಿದೇಶಗಳಲ್ಲಿ ಕೂಡ ಅವರು ತಮ್ಮ ನುಡಿಗಳನ್ನ ಪ್ರವಚನಗಳನ್ನ ಗೈದಂಥವರು. ಯಾವಾಗಪ್ಪ ಅಂತ ಕೇಳಿದ್ರ ಉಮನ್ ಉಮನ್ ರಾಷ್ಟ್ರದ ಮಸ್ಕತ್ ಅಂತಕ್ಕಂಥ ಒಂದು ಈಗ ಮೊನ್ನೆ ತಾನೇ ಜುಲೈದಾಗ ಅಲ್ರಿ, ಜುಲೈದಾಗ ಅವರು ವಿಮಾನ ಮುಖಾಂತರ ಅವರನ್ನು ಅಲ್ಲಿ ಇರ್ತಕ್ಕಂಥ ಸದ್ಭಕ್ತರನ್ನ ಕ ಸದ್ಭಕ್ತರು ಕರೆಸಿ ಇವರ ನುಡಿಗಳನ್ನ ಕೇಳ್ಯಾರ. ಅಂತ ಒಂದು ಪಾಂಡಿತ್ಯ ಉಳ್ಳವರು ಅವರು, ಉಪನ್ಯಾಸಕರು, ಕಡೆಗೆ ಪ್ರಾಚಾರ್ಯರಾಗಿ ತಮ್ಮ ಒಂದು ಆ ನಿವೃತ್ತಿಯನ್ನ ಅವರು ವಿಶ್ರಾಮ ಜೀವನವನ್ನು ಗೈದಿರ್ತಕ್ಕಂಥವರು. ಮತ್ತು ಈಗ ನೀವು ಏಕದಂಡಿಗಿ ಅಂತೇಳಿ ಅಲ್ಲಿ ಹೆಸರಾಕಿರಿ. ಏಕದಂಡಿಗಿ ಅಂತಂದ್ರೆ ಏನು? ಆ ಪಾಲ್ಕಿ ಪಾಲ್ಕಿ ಒಳಗ ಪಾಲ್ಕಿ ಒಳಗ ಆ ಗುರುಗಳು ಸಂಚಾರ ಮಾಡ್ತಿದ್ರು. ಈಗ ನಪ್ಲೆ ಏನದ ಕಾರ, ಜೀಪ, ವಿಮಾನಗಳಲ್ಲ. ಅವಾಗ ಅವರು ಮೇಣೆ ಅಥವಾ ಪಾಲ್ಕಿ ಒಳಗ ಆ ಪರಂಪರೆಯ ಗುರುಗಳು, ಹಿಂದಿನ ಆದಿಕಾಲದ ಗುರುಗಳು ಅವರು ಪಲ್ಲಕ್ಕಿ ಒಳಗ ಕುಂತು ಸಂಚಾರ ಮಾಡ್ತಿದ್ರು. ಆ ಪಲ್ಲಕ್ಕಿ ಮುಂದನು ಹೊರಬೇಕು, ಹಿಂದನು ಹೊರಬೇಕು, ಅಂದ್ರೆ ಅದು ಪಲ್ಲಕ್ಕಿ ಸಾಗ್ತದ. ಆದ್ರೆ ಇಲ್ಲಿ ಏಕದಂಡಿಗಿ ಏಕದಂಡಿಗೆಯಪ್ಪ ಅಂತಂದ್ರ ಹಿಂದೆ ಅಷ್ಟೇ ಸೇವಕರು ಹೊರಬೇಕು, ಮುಂದೆ ಅಷ್ಟೇ. ಅದು ಅದು ಹೆಂಗ ಎಷ್ಟು ವಿಚಿತ್ರ ಇದು ಅಂತ ನಿಮ್ಗೆ ಅನ್ಸಬಹುದು. ಆದ್ರ ಆ ಗುರುಗಳು ಏನಿದ್ರಲ್ಲ, ಅವರು ಯಾತಾಳ ಅಥವಾ ಬೇತಾಳನ್ನ ವಶ ಮಾಡ್ಕೊಂಡಿದ್ರು. ವಶ ಮಾಡ್ಕೊಂಡಿದ್ರು. ಆ ಯಾತಾಳ ಆ ಸೇವೆ ಮಾಡ್ತಿತ್ತದು. ಅದು ನಮ್ಮ ನಿಮ್ಮವರಿಗೆ ಕಾಣಿಸ್ತಿದ್ದಿಲ್ಲ. ಅದು ಅದು ಆ ಗುರುಗಳಿಗೆ ಕಾಣಿಸ್ಬೇಕು ಅಷ್ಟೇ. ಅದು ಮುಂದೆ ಅಷ್ಟೇ, ಅದು ಯಾರೂ ಕಾಣಿಸ್ತಿದೆಯಲ್ಲ, ತನ್ನಿಂದ ತಾನೇ ಹೋಗ್ತಿತ್ತು. ಅದಕ್ಕಾಗಿ ಅದಕ್ಕೆ ಏನು ಅಂತ ಬಂತು ನಾಮಕರಣಪ್ಪ ಅಂತಂದ್ರೆ ಏಕದಂಡಿಗಿ ಏಕದಂಡಿಗೆ ಅಂತ ಬಂತು. ಮತ್ತು ಆ ಏಕದಂಡಿಗಿ ಅಂತೇಳಿ ಬಂದ ಮೂಲಕ ಇದು ಇದು ಹಂಚಿನಾಳ, ಇಲ್ಲೆಲ್ಲ ಕಾಚಾಪುರ, ಇಲ್ಲಿ ಒಂದು ಪವಾಡ ಆಗ್ಯದ. ಅವ್ರೇನ ಗುರುಗಳು ಗುರುನಾಥ ಸ್ವಾಮಿಗಳೇನ್ರಿ, ಅವರು ಹೊಂಟಿದ್ರು. ಅದೇ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಹೊಂಟಿದ್ರು. ಹೊಂಟ ಕಾಲಕ್ಕೆ ನಿಮ್ಗೆಲ್ಲರಿಗೂ ಗೊತ್ತದ, ಇಲ್ಲಿ ಮುಡಿಜಟ್ಟಪ್ಪನ ಗುಡಿ. ಆ ಪಾಲ್ಕಿಯಲ್ಲಿ ವಿಶ್ರಾಂತಿಗಾಗಿ ಆ ಪಾಲ್ಕಿಯಲ್ಲಿ ಇಳಿಸಿದರು. ಇಳಿಸಿದ ಮೊಳಕ ಆ ಪಾಲ್ಕಿ ಒಳಗಿಂದ ಹೂವ ಬಿತ್ತದು. ಹೂವ ಬಿದ್ದ ಬಳಕ ಅದಕ್ಕೆ ಮುಡಿಜಟ್ಟಪ್ಪ ಅಂತೇಳಿ ನಾಮಕರಣ ಆಯ್ತದು.
ನಾಮಕರಣ ಆದ ಮೂಲಕ ಅದು ಈಗ ನಮ್ಮ ಇವರು ಗುರುಗಳು ಅಪ್ಪವರು ದೇವೇಂದ್ರ ಮಹಾಸ್ವಾಮಿಗಳು ಪ್ರತಿ ವರ್ಷ ಶ್ರಾವಣಕ್ಕೆ ಬಂದಾಗ ಅಲ್ಲೆಲ್ಲ ಮಂಗಳಾರತಿ, ಕರ್ಪೂರಾರತಿ, ಕಾಯಿ ಕರ್ಪೂರ ಮಾಡ್ಕೊಂಡು ಹೋಗ್ತಿದ್ರು ಪ್ರತಿ ವರ್ಷ. ಅದು ಯಾಕಂದ್ರ ಅವರ ಒಂದು ಪವಾಡ. ಅಂದ್ರ ನಾ ಇದು ಯಾಕೆ ಈ ಈ ಮಾತು ಹೇಳ್ತೀನಪ್ಪ ಅಂತಂದ್ರ, ಈ ಇಂಥ ಗುರುಗಳು ಮತ್ತೆ ಈಗ ಈ ಈ ಈ ಭೂಮಿಗೆ ಬರ್ಬೇಕಾಗ್ಯದ, ಈ ಹಂಚಿನಾಳ ಗ್ರಾಮಕ್ಕೆ ಬರ್ಬೇಕಾಗ್ಯದ. ಇಲ್ಲೇ ಸಮೀಪದೇನೆ ಯಾವ್ದು ಒಂದ್ ಎರಡು ಮೂರು ಹೊಲ ದಾಟನ ಅದು ಮುಳಿಜಾಟಪ್ಪನ ಗುಡಿ ಆ ಕಾಚಾಪುರ ಸೀಮೆ ಒಳಗೆ ಬರ್ತದ. ಮತ್ತ ಅದು ಯಾತಾಳ ಇತ್ತು ಇಲ್ಲ ಅಂತ ಹೇಳ್ಕಿದ್ರೆ ನಾವು ನಂಬಂಗಿಲ್ಲ. ಈಗ ಈಗ ಆದ್ರೂ ಕೂಡ ಅಲ್ಲಿ ಆ ಬೇತಾಳದ ವಾಸನೆ ಇದೆ. ಹೆಂಗಪ್ಪ ಅಂತ ಕೇಳಿದ್ರೆ ರಾತ್ರಿ ಅಲ್ಲಿ ಯಾರು ವಾಸ ಮಾಡಂಗಿಲ್ಲ, ಅಷ್ಟು ಅಲ್ಲಿ ಭಯ ಅದ. ಅಲ್ಲಿ ದೀಪಾವಳಿ ಹಬ್ಬ ಪಾಡ್ಯಕ್ಕೆ ಅಲ್ಲಿ ಜಾತ್ರೆ ಆಗ್ತದ, ಆದ್ರೆ ರಾತ್ರಿ ಯಾರು ಇರಂಗಿಲ್ಲ. ಅಂದ್ರ ಅದು ಸತ್ಯ ಅಂತ ಆ ಘಟನೆ. ಆ ಪಾಲಿಕೆ ಒಳಗಿಂದ ಹೂವು ಬಿದ್ದಿದ್ದು ಅಲ್ಲಿ ಮುಡಿಜೆಟ್ಟಪ್ಪ ಅಂತೇಳಿ ನಾಮಕರಣ ಆಗಿ ಆ ಗುಡಿ ಇನ್ನೂವರೆಗೆ ಇಲ್ಲಿ ಅಲ್ಲಿ ಅಲ್ಲಾದ ಅದು ಅದರ ವಾಸನೆ, ಅದೇನು ಯಾತಾಳದ ವಾಸನೆ ಅಲ್ಲಿ ಆದಂತ ಅದು ಸಾಕ್ಷಿ, ಅದು ಸುಳ್ಳಲ್ಲ ಅಲ್ಲ ಏನೂ ಅಲ್ಲ ಅದು. ಅಂತ ಒಂದು ಮೇಧಾವಿಗಳು ಇಲ್ಲಿ ನಮ್ಮ ಗುರುಗಳು ಬಂದಾರ. ಈ ನಮ್ಮ ಹಂಚಿನಾಳ ಭೂಮಿನೂ ಪಾವನ ಆಯಿತು. ಇಲ್ಲೆಲ್ಲ ಸುತ್ತಮುತ್ತ ಯತ್ನಾಳನು ಯತ್ನಾಳದಾಗೂ ಸಹ ಏನದ ಸಹೋದರರು ಎರಡು ವರ್ಷ ಮಾಡ್ಯಾರ ಸತತ್. ಅಂದ್ರ ಎಷ್ಟು ಅದಕ್ಕೆ ಅದಕ್ಕೆ ಅವಿನಾಭಾವ ಸಂಬಂಧ ಇದೆ. ಆ ಗುರುವರ್ಯರು ಇಂಥ ಒಂದು ಭೂಮಿಗೆ ಬಂದು ನಡೆದಾಡಿ ಈ ನಮ್ಮ ಭೂಮಿ, ಈ ನಮ್ಮ ಒಂದು ಜನ್ಮವನ್ನ ಪಾವನ ಮಾಡ್ತಕ್ಕಂಥ ಪುಣ್ಯ ಪುರುಷರನ್ನ ನೀವು ಕರೆಸ್ಕೊಂಡಿರಲ್ಲ, ನಿಮಗೆ ನಮ್ಮ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಆ ತಾಯಿಯ ಪಾದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜಗನ್ಮಾತೆ.
ಇದುವರೆಗೆ ನಮ್ಮ ಶ್ರೀಮಠದ ಪರಮ ಸದ್ಭಕ್ತರಾದಂಥ ಸದಾಶಿವ ಅವರು ಅವರ ಸಂಬಂಧ, ಯಡ್ರಾಮಿ ಸಂಬಂಧ ಅದು ಇವತ್ತಿನ ನಿನ್ನಿದಲ್ಲ, ನಮ್ಮ ತಂದೆಯವ್ರ ಕಾಲದಿಂದ, ನಮ್ಮ ಅಜ್ಜವ್ರ ಕಾಲದಿಂದ, ನಾವು ಅವರ ಹಿರಿಯರ ಕಾಲದಿಂದ ಇದ್ದದ್ದು. ಬಹಳ ಪ್ರೀತಿಯಿಂದ ಗೌರವದಿಂದ ಮಾತನಾಡಿದರೆ ಅವರಿಗೆ ಆಶೀರ್ವಾದಗಳು.